ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸಾಹಿತಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ನಂಗ್ಲಿ ಅವರೇ ತಾಲೂಕು ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಗೀತಾ ಮೇಡಮ್ ಅವರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗೌಡ್ರೆ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ಕನ್ನಡ ಮನಸ್ಸುಗಳೇ ವೇದಿಕೆ ಮುಂಭಾಗದಲ್ಲಿ ಆಸನಾಗಿರ್ತಕ್ಕಂತ ಎಲ್ಲ ಕನ್ನಡ ಅಭಿಮಾನಿಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಈಗಾಗಲೇ ಸಮಯ ಗೊತ್ತು ಮಾಡಿದ್ದಾರೆ ಕೆಲವೇ ನಿಮಿಷಗಳು ಮಾತಾಡಿ ನಾನು ಮಾತನ್ನು ಮುಗಿಸ್ತೇನೆ ನಾನು ಮಾತಾಡ್ತಕ್ಕಂಥ ಮುಂಚೆ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಎನ್ ಎಸ್ ಸುಬ್ಬಣ್ಣ ರವರನ್ನ ನೆನೆಸ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸ್ತೇನೆ ಆದ್ಮೇಲೆ ನಾವೆಲ್ಲ ಕನ್ನಡಿಗರು ನಮ್ಮ ಭಾಷೆ ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ಭಾಷೆ ಇವತ್ತು ಪ್ರತಿಯೊಬ್ಬ ಕನ್ನಡಿಗನು ಕೂಡ ಹೆಮ್ಮೆ ತಟ್ಕೊಂಡು ಹೇಳ್ತಕ್ಕಂಥ ವಿಚಾರ ಸಾಹಿತ್ಯದಲ್ಲಿ ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ ಈ ಅಖಂಡ ಕರ್ನಾಟಕದಲ್ಲಿ ಈ ಇತಿಹಾಸದ ಒಂದು ಪುಟಗಳನ್ನು ತಿರುವು ನೋಡಿದಾಗ ದಾಸ ಸಾಹಿತ್ಯವನ್ನ ನೋಡ್ತೀವಿ ವಚನ ಸಾಹಿತ್ಯವನ್ನ ನೋಡ್ತೀವಿ ಚುಟುಕ ಸಾಹಿತ್ಯವನ್ನ ನೋಡ್ತೀವಿ ಒಂದು ಹಳೆಗನ್ನಡವನ್ನು ನೋಡ್ತೀವಿ ಒಂದು ಆಧುನಿಕ ಸಾಹಿತ್ಯಗಳನ್ನು ನೋಡ್ತೇವೆ ಇವೆಲ್ಲವನ್ನೂ ಕೂಡ ಒಂದು ಕಡೆ ಕ್ರೋಢೀಕರಿಸಿ ನಾವು ನೋಡಿದಾಗ ಸಾಹಿತ್ಯದಲ್ಲಿ ನಾವು ಯಾರು ಕೂಡ ಕಡಿಮೆ ಇಲ್ಲ ಇವತ್ತು ತಮ್ಮ ಸಾಹಿತ್ಯದ ಮೂಲಕ ಅನೇಕ ಸಂದೇಶಗಳನ್ನು ಈ ವಿಶ್ವಕ್ಕೆ ಸಾಗಿರ್ತಕ್ಕಂಥ ಮಹಾನ್ ಚೇತನಗಳು ಹುಟ್ಟೋಗಿರ್ತಕ್ಕಂಥ ನಾಡು ಇದು ಉದಾಹರಣೆಗೆ ಹೇಳ್ಬೇಕಾದ್ರೆ ನಾವು ಆಡ್ತಕ್ಕಂಥ ಮಾತು ಹೇಗಿರ್ಬೇಕ ಬಸವಣ್ಣವರು ನಮ್ಮ ತಮ್ಮ ವಚನದಲ್ಲಿ ಹೇಳ್ತಾರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತ ಇರಬೇಕು ನುಡಿದರೆ ಸ್ಫಟಿಕದ ಸಲಾಖಿ ಇರಬೇಕು ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಅನ್ನುವಂತಿರಬೇಕು ಕೂಡಲ್ಲ ಸಂಗಮ ದೇವ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಮಾತು ಇನ್ನೊಂದು ಏನು ಪೀಳಿಗೆಗೆ ಒಂದು ಆಶಾದಾಯಕವಾಗಿರಬೇಕು ಸಮಾಜ ಒಪ್ಪುವಂತಿರಬೇಕು ಆ ಭಗವಂತನ ಮೆಚ್ಚುವಂತಿರಬೇಕು ಆ ರೀತಿ ಮಾತಾಡ್ಬೇಕಂತಕ್ಕಂಥ ಒಂದು ಸಂದೇಶವನ್ನು ರವಾನಿಸಿದಂತವರು ವಚನಕ ಕನ್ನಡ ಪ್ರಸ್ತುತ ಅನ್ನೋದನ್ನ ಕುವೆಂಪು ಅವ್ರು ಹೇಳಿದ್ರು ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಇವತ್ತಿನ ಒಂದು ಗಳು ಬರಬಹುದು ನಾಳೆ ಇನ್ನೊಂದು ಸರ್ಕಾರದ ಕ್ಯಾಬಿನೆಟ್ ಬರಬಹುದು ಆದ್ರೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಕನ್ನಡ ಪ್ರಸ್ತುತ ಅಜರಾಮರ ಅದಕ್ಕೆ ಸಾವಿಲ್ಲ ಎಂತಕ್ಕಂಥ ಒಂದು ಮಾತನ್ನು ಕುವೆಂಪು ಒಂದ್ ಕಡೆ ಉಲ್ಲೇಖ ಮಾಡ್ತಾರೆ ನುಪತಂಗನೆಯ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ನುಪತಂಗನೆಯ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ಮಂತ್ರಿ ರನ್ನ ಜನ್ನ ನಾಗವರ್ಮ ರಾಘವ ಅಂಕ ಹರಿಹರ ಚರಕ್ಷರ ನಾರಾಯಣಪ್ಪ ಮತ್ತು ಸರ್ವಜ್ಞ ಸ್ವತಃ ಸರಸ್ವತಿ ರಚಿಸಿದ ನಿತ್ಯ ಸಚಿವ ಮಂಡಳ ಅಂತಾರೆ ಅನ್ನ ಇದು ನುಪತಂಗನಲ್ಲಿ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ರನ್ನ ಜನ್ನ ಇವರೆಲ್ಲ ಮಂತ್ರಿ ಸದಸ್ಯರು ಇದನ್ನು ಯಾರು ರಚಿಸಿರೋದು ಸ್ವತಃ ಸರಸ್ವತಿ ರಚ ಒಂದು ಮಂತ್ರಿ ಇದಕ್ಕೆ ಸಾವಿಲ್ಲ ಈ ಪ್ರಪಂಚ ಉಳಿದಿರುವವರೆಗೂ ಈ ಅಜರಾಮರ ಇದಕ್ಕೆ ಸಾವಿಲ್ಲ ಇದನ್ನ ಯಾರು ಕೂಡ ಆಗೋದಿಲ್ಲ ಅರ್ಥ ಅದ್ಭುತವಾಗಿ ಹೇಳಿ ಕುವೆಂಪು ಅವರು ಹೇಳಿದ್ರು ಕುವೆಂಪು ಅವರು ಎಲ್ಲಾದರೂ ಇರು ಎಂದೆಂದು ನೀ ಕನ್ನಡವಾಗಿರು ನೀನು ಅಮೆರಿಕಾದಲ್ಲಿ ಜರ್ಮನಿಯಲ್ಲಿ ಜಪಾನ್ ಅಲ್ಲಿ ನಾನು ಕನ್ನಡಿಗ ಅನ್ನೋದನ್ನು ಮರಿಬೇಡ ಎಷ್ಟು ಅದ್ಭುತವಾದಂತಹ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ರವಾನಿಸಿದ್ರು ಜಿ ಪಿ ರಾಜರಾಮ ಹೇಳಿದ್ರು ನನ್ನ ನರಕ ಕೆಲ್ಸಿ ನಾಲ್ಗೆ ಸೇರಿಸಿ ನನ್ನ ಬಾಯಿ ಒಂದು ಹಾಕಿದ್ರು ಆಡ್ತೀನಿ ಕನ್ನಡ ಬದ್ವಾ ಎಷ್ಟು ಅದ್ಭುತವಾದಂತ ಸಾಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತಕ್ಕಂತ ಜೀವನಕ್ಕಾಗಿ ನಾವು ಏನೆಲ್ಲ ಮಾಡಬಾರ್ದೆಲ್ಲ ಮಾಡ್ತೀವಿ ಅವನು ತುಳಿಬೇಕು ನಾನ್ ಮೇಲ್ ಬರ್ಬೇಕು ಅವ್ನು ಹೊಡಿಬೇಕು ನಾನ್ ಮೇಲ್ ಬರ್ಬೇಕು ನಾನ್ ನನ್ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನಾವೆಲ್ಲರೂ ಕೂಡ ಜೀವನಕ್ಕಾಗಿ ಪರಿತಪಿಸ್ತೀವಿ ಸರ್ವಜ್ಞ ಹೇಳಿದ್ರು ಒರೇ ಮಾತನ್ನು ಮುಗಿಸಿದ ಜೀವನ ಅಂದ್ರೆ ವೆಚ್ಚಕ್ಕೆ ಹಣ ಇದ್ದು ಬೆಚ್ಚನೆ ಮನೆ ಇದ್ದು ತನ್ನಿಷ್ಟದಂತೆ ನಡೆಯುವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚತ್ತು ಸರ್ವಜ್ಞ ಯಾಕೆ ಒಂದಷ್ಟು ಮನೆ ಒಂದಷ್ಟು ಹಣ ಮನೆ ಬಂದಾಗ ಬಂದಾಗ ಆಧರಿಸ್ತಕ್ಕಂಥ ಒಬ್ಬರು ಹೆಣ್ಣು ಸ್ವರ್ಗ ಇನ್ನೊಂದು ಸ್ವರ್ಗದಕ್ಕೆ ಬೆಂಕಿ ಇಡುವುದು ನಿಜವಾಗ್ಲೂ ಕೂಡ ಹೇಳ್ತೇನೆ ಈ ರೀತಿಯಾಗಿ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ರೆ ನೆನೆಸ್ಕೋಬೇಕು ಕೊನೆಯದಾಗಿ ನಾವು ಇಷ್ಟೆಲ್ಲ ಕೂಡ ನೆನೆಸಿದಾಗ ಈ ಮಣ್ಣಿನಲ್ಲಿ ದೇವಿ ಗುಂಡಪ್ಪನವರು ದೇವಿ ಗುಂಡಪ್ಪನವರ ಮಂಕತಿ ಅವನ್ನ ರಚಿಸಿದ್ರು ಆಧುನಿಕ ಭಗವದ್ಗೀತೆ ಅಂತ ಅದ್ಭುತವಾಗಿ ಸಂದೇಶಗಳನ್ನು ಕೊಟ್ಟಿದ್ದಾರೆ ಭಗವದ್ ಇದೆ ಯಾವುದು ಮಂಕತಿಮ್ಮನ ಕಗ್ಗಲಿ ಅಂತ ಹೇಳಿದ್ರೆ ಒಂದೊಂದು ಕೂಡ ಅವರು ಆಡಿರ್ತಕ್ಕಂಥ ಒಂದು ಮಾತು ಅತ್ಯದ್ಭುತವಾಗಿರ್ತಕ್ಕಂಥದ್ದು ಮನುಷ್ಯ ಒಂದೇ ವಿಚಾರಕ್ಕೆ ತಗೊಳ್ತೇನೆ ಸ್ವಾವ್ಯಕ್ಕೆ ಬದಬೇಕು ಅನ್ನೋದನ್ನ ಒಂದು ಕಡೆ ಪ್ರಶಸ್ತ ತಮ್ಮ ಮಗು ತಮ್ಮನ ಕಲ್ಲಿ ಯಾರು ಡಿ ಅವರು ಹುಟ್ಟಿದವರೆಲ್ಲರಿಗೂ ಹೆದಾರವನ್ನು ಯಾರಿಗೆ ಬೇಡವಿಯೋ ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ ನಿನ್ನ ಹೆಣಬಾರವನ್ನು ನೀನೇ ಹೊತ್ತು ಸಾಗಬೇಕು ಮಗುತಿಮ್ಮ ಪ್ರಪಂಚದಲ್ಲಿ ಅವ್ರಿಗೆ ಅವ್ರದೇ ಆದಂತಹ ಸಮಸ್ಯೆಗಳಿರುವಾಗ ನಿನ್ನ ಸಮಸ್ಯೆ ನೋಡ್ತಕ್ಕಂಥವ್ರು ಯಾರು ಅದಕ್ಕಾಗಿ ನಿನ್ನ ಸಮಸ್ಯೆಗಳನ್ನ ನೀನೇ ಹೊತ್ತು ಸಾಗಬೇಕು ಯಾರು ನಿನ್ನ ಸಹಾಯ ಬರೋದಿಲ್ಲ ಎಷ್ಟು ಅದ್ಭುತವಾಗಿ ಬರೆದ್ರು ಈ ಒಂದು ಅಂಕುತಿಮ್ಮ ಕನ್ನಡವನ್ನ ನಿಜವಾಗ್ ಕೂಡ ಎಲ್ಲಾ ಮಕ್ಕಳಿಗೆ ಅದನ್ನ ಪ್ರಸರ್ಸ್ಬೇಕು ಅಷ್ಟು ಅದ್ಭುತವಾಗಿ ಬಂದು ಹೋದ್ರು ಈ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ನಾವೆಲ್ಲರೂ ಕೂಡ ಕರ್ತಿದ್ರು ಬರೀ ಭಾಷಣ ಮಾಡಿ ಬರೀ ವೇದಿಕೆಯನ್ನು ಹಂಚ್ಕೊಂಡ್ರೆ ಕನ್ನಡ ಬೆಳೆಯೋದಿಲ್ಲ ಅದು ಆತ್ಮ ಸಾಕ್ಷಿಯಾಗಿ ನಮ್ಮ ಭಾಷೆ ನಮ್ಮ ಸಂಸ್ಕೃತಿ ನಮ್ಮ ನೆಲದ ಬಗ್ಗೆ ಅದು ಆತ್ಮದಿಂದ ಹೃದಯದಿಂದ ಬರಬೇಕು ನಾವೆಲ್ಲರೂ ಕೂಡ ಬೆಳೆಸ್ಬೇಕು ಕನ್ನಡವನ್ನು ಬೇರೆಯವ್ರು ಬೆಳೆಸೋದಿಲ್ಲ ಎನ್ನಡ ಎಕ್ಕಡ ಮಧ್ಯೆ ಕನ್ನಡ ಅಂತಾರೆ ಪರಿಸ್ಥಿತಿ ಅದಾಗಬಾರ್ದು ಈ ಕನ್ನಡ ಅಂತಕ್ಕಂಥದ್ದು ಪ್ರಸ್ತುತ ಇದು ಅಜರಾಮರ ನಾವು ಅದನ್ನು ಪ್ರೀತಿಸ್ತೀವೋ ಎಲ್ಲಿವರೆಗೂ ಆರಾಧಿಸ್ತೀವೋ ಅದನ್ನು ಎಲ್ಲಿವರೆಗೂ ಬೆಳೆಸ್ತಿವೋ ಆವತ್ತು ಶಾಶ್ವತವಾಗಿ ಎಲ್ಲರ ಒಂದು ಮತ್ಗಳಲ್ಲಿ ನಮ್ಮ ಕನ್ನಡ ನೆಲೆ ಅಂತ ಹೇಳ್ತಾ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮರದ ಬಹಳ ಸವಿಸ್ತಾರವಾಗಿ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ